ಅದು ಸುಮಾರು 5,500 kg ಇರೋ ಒಂದು ಗಂಡಾನೆ, ಕಾಡಾನೆ. ಆ ಕಾಡಾನೆ ಹತ್ರ ಒಂದು ಸಾಕಿದಾನೆ ಹೋರಾಟ ಮಾಡೋದು ಅಷ್ಟು ಸುಲಭ ಅಲ್ಲ. ಸಾಕಿದಾನೆ ಫುಡ್ ಬೇರೆ, ಯಾರು ಬೇಕಾದ್ರೂ ಹೋಗ್ಬೋದಿತ್ತು. ಯಾರು ಬೇಕಾದ್ರು ಅಂದರೆ ಕರಡಿ ಬೇಕಾದ್ರೂ ಸತ್ತೋಗ್ಬೋದಿತ್ತು. ಕರಡಿ ಆನೆ, ಅಭಿಮನ್ಯು, ಮಾವುತ, ವಸಂತ ಅವರಿಬ್ಬರಲ್ಲಿ ಯಾರು ಹೋಗ್ಬೇಕಿತ್ತು.
ಹಾ,
ಅಂಥದ್ದೊಂದು ಭಾರಿ ಹೋರಾಟ ನಡೀತು.
ಕರಡಿ ಹಿಡಿಯುವಾಗ
ಕರಡಿ ಹುಡುಕಿ ಹುಡುಕಿ ಎಲ್ಲ ಮನುಷ್ಯ ಮಾತಾಡ್ದಲ್ಲಿ ಹೋಗಿ ಹಿಡಿದು ಸಾಯ್ಸೋಕೆ ಶುರು ಮಾಡಿತು. ಎರಡು ಜನನ ಅಟ್ಟಾಡ್ಸಿಟ್ಕೊಂಡು ಸಾಯ್ಸಾಕ್ತು. ನೋಡಿ, ಅಭಿಮನ್ಯುಗೆ ಎಷ್ಟು ತೊಂದರೆ ಕೊಡ್ತಾರೆ ಅಂದರೆ, ಅಭಿಮನ್ಯು ಎಲ್ಲೋ ಹುಲಿ ಕಾರ್ಯಾಚರಣೆಯಲ್ಲಿ ಇದ್ದನ್ನು ಕರ್ಕೊಂಡು ಬಂದರು. ಅವತ್ತೊಂದು ದಿವಸ ಏನು ಊರು ಬಿಟ್ಟೇನು ನಮ್ಮ ಸಕಲೇಶ್ಪುರ ತಾಲೂಕೇನು ಬಿಟ್ಟು ಓಡ್ತಿರ್ಲಿಲ್ಲ. ಅವುಗಳು ಹೀಟಿಗೆ ಬಂದಾಗ ಅವಕ್ಕೆ ಹೆಣ್ಣಾನೆ ಸಾನ್ನಿಧ್ಯ ಸಿಕ್ಕಲಿಲ್ಲ ಅಂದಾಗ ಅವು ರೋಷಾವೇಶ ಆಗ್ತದೆ.
ನಮ್ಮಲ್ಲೆಲ್ಲ ಇದೆ ಅದು.
ಅದೇ ನನಗೆ ಒಂದು ಬೇಕು, ನನಗೆ ಹೇಮಾವತಿ.
ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಹಳೇದಾದ ಬೋಟನ್ನು ಮಾರ್ತಾರೆ.
ಹಾ,
ನನ್ನ ತಮ್ಮ ಫಸ್ಟ್ ಇಳಿಸಿದ್ದು ಇಲ್ಲಿಗೆ ಈ ಬೋಟು.
ಹೌದಾ?
ಹೌದಲ್ಲ?
ಅದು ಉರುಳಿ 5 ವರ್ಷ, 5 ವರ್ಷನ ಜಾಸ್ತಿ ಓಡಿದ್ದು.
ಜಾಸ್ತಿ.
ಅಲ್ಲಿಂದ ಡಿಪಾರ್ಟ್ಮೆಂಟ್ ಅವರು ಇಳಿಸಿದ್ದು. ಟ್ರ್ಯಾಕ್ಟರ್ ನನ್ನ ತಮ್ಮ ಫಸ್ಟ್ ಇಳಿಸಿದ್ದು ಇಲ್ಲಿ.
ಹೌದಾ?
ಸರ್ ನಾರಂಗಿ ಫೋನ್ ಮಾಡಿ ಕೇಳಿ ಸರ್, ಇದೆ ಅಂತಲ್ಲ ಇವತ್ತು 4 ಗಂಟೆಗೆ.
ಇರೋದಿಲ್ಲ ಈಗ.
ಈಗಲ್ಲ ಸರ್, 4 ಗಂಟೆಗೆ, 1 ಗಂಟೆ ಅಂತ ಊಟ ಮಾಡ್ತಾ ಹೋಗೋತಿ
ಯಾರು ಆದಷ್ಟು
ಸರ್. ಇವತ್ತು ನಾರಂಗಿಯಲ್ಲಿ ಇದೆ ಅಲ್ಲ,
ಇಲ್ಲ ಅಂತ ಮಂಗಳವಾರ ರಜೆ ಅಂತ ಮಾಡಲ್ಲ.
ಮಂಗಳವಾರ ರಜೆ ಅಲ್ಲ, ಮನೆಗೂ ಬರ್ತದೆ ಎಲ್ಲ ಕಡೆ.
4 ಗಂಟೆಗೆ ಬರುದಿಲ್ವಾ ಇಲ್ಲಿಗೆ ನೀವು?
ಇಲ್ಲ.
ಹೌದಾ?
ಸಣ್ಣ
ಮತ್ತೊಂದು ಜೀರಿಗೆ ಸಣ್ಣ ಅಂತ ನಮ್ಮ
ಹಾಂ, ಸಣ್ಣದು. ಅದು ಅಷ್ಟೇ. ಅದು
ನಲ್ಲ ಮಕ್ಕಳ ಇವರೆಲ್ಲ ಸೋಮಣ್ಣ ಅವರು ಇದರಿಂದ ತಗೊಂಡೋದ್ರು ಮೊನ್ನೆ.
ಬಿರಿಯಾನಿ ಎಲ್ಲ ಮಾಡ್ತಾರೆ ಅವರು.
ಅದು ಬಿರಿಯಾನಿ ನೆಯ್ಯಿ ಇದು ತುಪ್ಪದನ್ನ, ತುಪ್ಪದನ್ನ ಸರ್ ಭಾಳ ಫೇಮಸ್.
ತುಪ್ಪದಾನ ಭಾರಿ ಫೈನ್ ಅಂತ.
ಯಾವ ವೆಹಿಕಲ್ ಎಲ್ಲಿ ಯಾವ ಕಡೆಯಿಂದ ಬಂದ? ಆ ಕಡೆಯಿಂದ ಬಂದದ್ದಲ್ಲ.
ಅವರು ಹಂಗೆ ಒಂದು ಸುತ್ತಿ ಮಾಲ್ದಾರಿಗೆ ಹೋಗಿ ಅಡ್ಡ ರಸ್ತೆ ಕಾಡಿನ ಒಳಗಡೆಯಿಂದ ಅದು ಮಾವುತ ಕರಡಿ ಉಂಟು. ಅದು ಬೆಟ್ಟಂತವರಲ್ಲಿ ಒಂದು ಫ್ರೆಂಡ್ಸ್ ಕೊಡೋದು ಸರ್ಕಾರದ ಬಿಟ್ಟಿ ಬಗ್ಗೆ ಎಲ್ಲ ಸೇರಿ.
ಈ ಸರಿ ಇದು ನದಿ ಒಳಗಿತ್ತ ಇದು.
ಇಲ್ಲ, ನಡ್ಕೊಂಡು ಬರ್ತೀನಿ.
ಇದೇ ಫಸ್ಟ್ ಟೈಮ್ ಅಂತ.
ಕರಡಿನ ಮತ್ತೆ ಸೀಗೆಗುಡ್ಡನ ಕ್ರಾಲ್ನಿಂದ ಹೊರಗೆ ತೆಗೆದಿ ದುಬಾರಿಯಲ್ಲಿ ಏನು ಹೊರಗೋಗಿ ಹೊರಗಿಟ್ಟಿದ್ದಾರೆ, ನೀವು ನೋಡಿದ್ರ ಏನ್ ಸರ್ ಅದು, ಹೇಗಿತ್ತು ಏನಿತ್ತು ಎರಡು ಆನೆಗಳ ಬಗ್ಗೆ? ನೀವು ಸೀಗೆಗುಡ್ಡನ ಸೀಗೆಗುಡ್ಡ ಅನ್ನೋದಿಲ್ಲ, ಇವತ್ತು ರಾಜನ್ ಅಂತ ಹೆಸರಿಟ್ಟಿದ್ದಾರೆ.
ಕರಡಿ ಬಗ್ಗೆ ಹೇಳ್ತೀನಿ.
ಹೇಗಿತ್ತು ನೋಡೋದಕ್ಕೆ ಇವತ್ತು?
3ರಿಂದ 4 ವರ್ಷದ ಹಿಂದೆ ಅದೊಂಥರ ಕರಡಿ ಥರನೇ ಇತ್ತು. ಅದು ಮೂಡಿಗೆರೆ ಭಾಗದಲ್ಲಿ ಒಂದು 3-4 ಜನ ಸಾಯಿಸ್ತು. ಅದು ಬೆಳಕಿಗೆ ಬರಲೇ ಇಲ್ಲ. ಆಮೇಲೆ ಇದ್ದಕ್ಕಿದ್ದಂಗೆ 2 ವರ್ಷದಲ್ಲಿ ಸಿಕ್ಕಾಪಟ್ಟೆ ದಪ್ಪ ಬೆಳೀತು. ಅರ್ಜುನ ಸಾಯ ದಿವಸ ಆ ಆನೆ ಮೂಡಿಗೆರೆ ಮತ್ತು ಬೇಲೂರು ಬಾರ್ಡ್ರಲ್ಲಿ ಒಂದು ಕಾನನಹಳ್ಳಿ ಅಂತ ಒಂದು ಕಾಡಲ್ಲಿತ್ತು. ನಾವೆಲ್ಲ ಅಲ್ಲಿ ಅದನ್ನೇ ಹಿಡಿಯೋದು ಅಂತ ಆಗಿತ್ತು. ಹಗ್ಗ ಎಲ್ಲ ತಗೊಂಡೋಗಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಅಲ್ಲೇ ಇದ್ದರು. ಇನ್ನೇನು ನಮ್ಮಿಂದ ಒಂದು 300 ಮೀಟ್ರಲ್ಲಿ ಆನೆ ನಿಂತಿತ್ತು. ಅಷ್ಟೊತ್ತಿಗೆ ಸಡನ್ ಚೇಂಜ್ ಆಯಿತು. ಅದು ಯಾರೋ ಏನೋ, ಇದು ಬೇಡ ಬೇರೆ ಆನೆ ಹಿಡಿಯೋದು ಅಂತ ಹೇಳಿ ಅಲ್ಲಿ ಹೋಗಿ ಅಲ್ಲಿ ಅರ್ಜುನ ಬಲಿಯಾದ. ಅವತ್ತು ಕರಡಿನ ಹಿಡಿದಿದ್ರೆ ಕರಡಿ ಆನೆಯ, ಆಮೇಲೆ ಸತ್ತೋದ್ರಲ್ಲ 3 ಜನ, ಆ ಸಾವನ್ನ ತಪ್ಪಿಸ್ಬೋದಿತ್ತು. ಆಮೇಲೆ ಅವತ್ತು ಏನು ಅರ್ಜುನ ಸತ್ತೋಯ್ತು, ಅರ್ಜುನನ ಸಾವನ್ನು ತಪ್ಪಿಸ್ಬೋದಿತ್ತು. ಅದೇನೋ ಆಗಲಿ ಇರಲಿ. ಕರಡಿ ಆನೆಗೆ ಮದ ಬಂದಿತ್ತು. ಮದ ಬಂದಾಗ ಹೆಣ್ಣಾನೆಗಳನ್ನ ಹುಡುಕ್ತವೆ. ಪ್ರಕೃತಿ ನಿಯಮನೇ ಹಾಗೆ. ಗಂಡಾನೆಗೆ ಮದ ಬಂದಾಗ, ಹೆಣ್ಣಾನೆಗಳಿಗೂ ಮದ ಬಂದಾಗ ಹೆಣ್ಣಾನೆ ಒಂದು ಸಂದೇಶ ಕಳಿಸ್ತದೆ. ಅದು 5 ಕಿಲೋಮೀಟರ್ ದೂರದವರೆಗೂ ಒಂಟಿ ಸಲಗಗಳಿಗೆ, ಗಂಡಾನೆಗಳಿಗೆ ಒಂದು ಸಂದೇಶ ಕಳಿಸ್ತದೆ. ಅಲ್ಲಿ ಭೀಮ ಆನೆನೂ ಮದ ಬಂದಿತ್ತು, ಕರಡಿ ಆನೆಗೂ ಮದ ಬಂದಿತ್ತು. ಇಡೀ ಹೆಣ್ಣಾನೆ ಗುಂಪೆಲ್ಲ ಬೇಲೂರು ಹತ್ರ ಜಗಬೋರನಹಳ್ಳಿ ಅಂತ ರಿಸರ್ಚ್ ಪ್ಲಾಂಟೇಶನಲ್ಲಿದ್ದು, ಎರಡೂ ಏಕಕಾಲದಲ್ಲಿ ಗುಂಪೊಳಗೋದು ಹೆಣ್ಣಾನೆ ಹುಡ್ಕೆಂದು ಅಲ್ಲೊಂದು ಹೆಣ್ಣಾನೆ ಹೀಟಿಗೆ ಬಂದಿತ್ತು. ಭೀಮ ಬಲವಾಗಿದ್ದ. ಭೀಮನ ದೈತ್ಯಾಕಾರದ ಆ ದೇಹ ನೋಡಿ ಕರಡಿ ನೋಡೇ ಹೆದರಿ ವಾಪಸ್ ಬಂದ. ಭೀಮ ಅವನು ಕರ್ಕೊಂಡು ಚಿಕ್ಕಮಗಳೂರು ಜಿಲ್ಲೆ ಕಡೆ ಸುಮಾರು 24 ಆನೆ ಕರ್ಕೊಂಡು ಆ ಹೆಣ್ಣಾನೆಯನ್ನು ಕರ್ಕೊಂಡು ಹೋದ. ಆವಾಗ ಯಾವಾಗ ನಾವು ಸಾಕಿದ ನಾಯಿ ಆಗಲಿ ಇಲ್ಲ ಆನೆಗಳೇ ಆಗಲಿ, ಅವುಗಳು ಹೀಟಿಗೆ ಬಂದಾಗ ಅವಕ್ಕೆ ಹೆಣ್ಣಾನೆ ಸಾನ್ನಿಧ್ಯ ಸಿಕ್ಕಲಿಲ್ಲ ಅಂದಾಗ ಅವು ರೋಷಾವೇಶ ಆಗ್ತದೆ. ಆ ಸಮಯದಲ್ಲಿ ಕರಡಿ ಹುಡುಕಿ ಹುಡುಕಿ ಎಲ್ಲ ಮನುಷ್ಯ ಮಾತಾಡ್ದಲ್ಲಿ ಹೋಗಿ ಹಿಡಿದು ಸಾಯ್ಸೋಕೆ ಶುರು ಮಾಡಿತು. 2 ಜನನ ಅಟ್ಟಾಡ್ಸಿಟ್ಕೊಂಡು ಸಾಯ್ಸಾಕ್ತು. ಆಮೇಲೆ ಅದು ರೋಷಾವೇಶ ಎಷ್ಟು ಇತ್ತು ಅಂದರೆ ಬೇರೆ ಆನೆಗಳ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತು. ಹಗಲೇ ಹಗಲೇ ನಮ್ಮಲ್ಲೆಲ್ಲ ಕಾಫಿ ಪ್ಲಾಂಟೇಶನ್ ಏರಿಯಾ ಇರೋದ್ರಿಂದ ಆ ಕೆಲಸಗಾರನ್ನೆಲ್ಲ ಅಟ್ಟಾಡಿಸ್ತು. ಹಗಲೇ ಮನೆ ಬಾಗಿಲಿಗೆಲ್ಲ ಹೋಗಿ ಶುರು ಮಾಡ್ತು. ಮನುಷ್ಯರು ಮಾತಾಡಿದಲ್ಲಿಗೆ ಅದು ಅಟ್ಟಿಸ್ಕೊ ಬರೋಕ್ಕೆ ಶುರುವಾಯಿತು. ಅದೆಲ್ಲವೂ ಕಾರಣ ಹೆಣ್ಣಾನೆ ಇಲ್ದಲೆ. ಹೆಣ್ಣಾನೆ ಇದ್ದಿದ್ರೆ ಅದು ಸಮಾಧಾನ ಆಗ್ತಿತ್ತು. ಆಮೇಲೆ ಏನಾಯಿತು, ಅದನ್ನ ಹಿಡಿಯೋದು ಅಂತ ಆಯಿತು. ಅಭಿಮನ್ಯು ಇನ್ನೂ ಬಂದಿರಲಿಲ್ಲ. ನೋಡಿ, ಅಭಿಮನ್ಯುಗೆ ಎಷ್ಟು ತೊಂದರೆ ಕೊಡ್ತಾರೆ ಅಂದರೆ, ಅಭಿಮನ್ಯು ಎಲ್ಲೋ ಹುಲಿ ಕಾರ್ಯಾಚರಣೆಯಲ್ಲಿ ಇದ್ದನ್ನು ಕರ್ಕೊಂಡು ಬಂದರು. ಅವತ್ತೊಂದು ದಿವಸ ಏನು ಊರು ಬಿಟ್ಟೇನು ನಮ್ಮ ಸಕಲೇಶ್ಪುರ ತಾಲೂಕೇನು ಬಿಟ್ಟು ಓಡ್ತಿರ್ಲಿಲ್ಲ ಕರಡಿ ಆನೆ. ಆ ಮಧ್ಯದ ದಾರಿ ಮಧ್ಯದಲ್ಲೇ ಅಭಿಮನ್ಯುನ ಲಾರಿಯಿಂದ ಇಳಿಸ್ಕೊಂಡು ಕರ್ಕೊ ಹೋದರು. ಅದೊಂದು ಆಮೇಲೆ ನಡೆದಿದ್ದ ಘಟನೆಯೇ ಬೇರೆ. ಅಲ್ಲೊಂದು ರಣರೋಚಕ ಒಂದು ಹೋರಾಟ ನಡೀತು. ಅದು ಯಾವ ರೀತಿ ಹೋರಾಟ ಅಂದರೆ, ಯಾರು ಬೇಕಾದ್ರೂ ಹೋಗ್ಬೋದಿತ್ತು. ಯಾರು ಬೇಕಾದ್ರು ಅಂದರೆ ಕರಡಿ ಬೇಕಾದ್ರೂ ಸತ್ತೋಗ್ಬೋದಿತ್ತು, ಕರಡಿ ಆನೆ, ಅಭಿಮನ್ಯು ಮಾವುತ ಅವರಿಬ್ಬರಲ್ಲಿ ಯಾರು ಹೋಗ್ಬೇಕಿತ್ತು.
ಹಾ,
ಅಂಥದ್ದೊಂದು ಭಾರಿ ಹೋರಾಟ ನಡೀತು.
ಕರಡಿ ಹಿಡಿಯುವಾಗ
ಅದೊಂದು ವಾಟಳ್ಳಿ ಎಸ್ಟೇಟ್ ಅಂತ ಹಿಂದೆ ಬ್ರಿಟಿಷ್ ಕಾಲದ ಎಸ್ಟೇಟು. ನಮ್ಮಲ್ಲಿ ಕಾಫಿ ತೋಟದಲ್ಲಿ ಅರಾಬಿಕಾ ಮತ್ತು ರೋಬಸ್ಟಾ ಅಂತ ಎರಡು ಜಾತಿ ಕಾಫಿ ಗಿಡಗಳಿರ್ತವೆ. ರೋಬಸ್ಟಾ ಗಿಡಗಳು ಅಂದರೆ ಸುಮಾರು ಅದರಲ್ಲೂ ಅದೊಂದು 50-100 ವರ್ಷದ ಹಿಂದಿನ ಕಾಫಿ ಎಸ್ಟೇಟ್ ಅದು. 10ರಿಂದ 12 ಅಡಿ ಹೈಟ್ ರೋಬಸ್ಟಾ ಗಿಡಗಳು ಇರುತ್ತೆ. ಅಲ್ಲಿ ಮಲಗಿತ್ತಿದು ಕರಡಿ. ಅಭಿಮನ್ಯು ಹೋದ ಕೂಡಲೇ ಕರಡಿ ಎದ್ದಿದ್ದೇ ಅಭಿಮನ್ಯು ಮೇಲೆ ದಾಳಿ ಮಾಡ್ತು. ಅಭಿಮನ್ಯು ಮತ್ತೆ ಯಾವ ರೀತಿ ದಾಳಿ ಮಾಡ್ತು ಅಂದರೆ, ಆ ಹಿಂಭಾಗದಲ್ಲಿ, ಅಭಿಮನ್ಯುನ ಹಿಂಭಾಗದಲ್ಲಿ ಒಂದು ದೊಡ್ಡದೊಂದು, ನಾವು ಅದಕ್ಕೆ ಗುಂಡಿ ಅಂತೀವಿ, ಇಲ್ಲ ಹೊಂಡ ಅಂತೀವಿ, ಇಲ್ಲ ಇಳಿಜಾರು ಅಂತೀವಿ, ಆ ರೀತಿ ಒಂದಿತ್ತು. ಹೋರಾಟ ಮಾಡಿ ಸುಮಾರು 10 ನಿಮಿಷ ಹೋರಾಟ. 10 ನಿಮಿಷದ ಹೋರಾಟ ಅಂದರೆ ನಿಮಿಷ ಗಂಟೆಗೆ ಹೋಲಿಸಿದ್ರೆ ನಿಮಿಷ 10 ನಿಮಿಷ ಚಿಕ್ಕದಿರ್ಬೋದು, ಆದರೆ ಹೋರಾಟದಲ್ಲಿ 10 ನಿಮಿಷ ಭಾರಿ ದೊಡ್ಡ ಹೋರಾಟನೇ ಅದು. ತಲೆಗೆ ಆನೆಗಳು, ಒಂದು ಮದ್ದಾನೆ ಹತ್ರ ಒಂದು ಏನು ಒಂದು ಸಾಕಿದ ಆನೆ ಹೋರಾಡೋದು ಅಷ್ಟು ಸುಲಭ ಅಲ್ಲ. ಲಾಸ್ಟಿಗೆ ಹೋರಾಡಿ ಹೋರಾಡಿ ಅಭಿಮನ್ಯು ಆ ದೊಡ್ಡ ಹೊಂಡದ ಕಡೆಗೆ ಬೆನ್ನು ಮಾಡ್ಕೊಂಡು ನಿಂತಾಗ ಅಭಿಮನ್ಯುನ ಮಾವುತ ವಸಂತ ಭಾರಿ ಚಾಕಚಕ್ಯತೆಯಿಂದ ಆನೆನ ತಿರುಗಿಸಿ, ಅಭಿಮನ್ಯುವನ್ನು ತಿರುಗಿಸಿ,
ಹತ್ರ ಬಾ, ಹತ್ರ ಬಾ. ಯಾವತ್ತು ಸರ್? ಅವತ್ತು
ಆ ಕಾಳಗದಲ್ಲಿ, ಆ ರಣರೋಚಕ ಕಾಳಗದಲ್ಲಿ ಅಭಿಮನ್ಯು ಕೆಲವೇ ಕೆಲವು 50-50 ಅಂದರೆ ಬದುಕ್ಬೋದು ಇಲ್ಲ ಸಾಯ್ಬೋದು ಅಂತ ಹೋರಾಟದಲ್ಲಿ ಅಭಿಮನ್ಯು ಮೇಲ್ಭಾಗಕ್ಕೆ ಬರ್ತಾನೆ, ಕೆಳಭಾಗಕ್ಕೆ ಕಾಡಾನೆ ಹೋಗುತ್ತೆ. ಆಮೇಲೆ ಅಭಿಮನ್ಯು ಹೊಡೆತ ತಡೆಯೋಕ್ಕಾಗ್ದಲೇ ನೋಡಿ, ಒಂದು ಮದ್ದಾನೆ, ಮದ ಬಂದಿರೋ ಆನೆ, ಅದು ಸುಮಾರು 5,500 kg ಇರೋ ಒಂದು ಗಂಡಾನೆ, ಕಾಡಾನೆ. ಆ ಕಾಡಾನೆ ಹತ್ರ ಒಂದು ಸಾಕಿದಾನೆ ಹೋರಾಟ ಮಾಡೋದು ಅಷ್ಟು ಸುಲಭ ಅಲ್ಲ. ಸಾಕಿದಾನೆ ಫುಡ್ ಬೇರೆ, ಕಾಡಾನೆ ಫುಡ್ಡೇ ಬೇರೆ.
ಆಮೇಲೆ ಅದಕ್ಕೆ ಡಾಟ್ ಮಾಡ್ತಾರೆ, ಅದು ಅಲ್ಲೇ ಒಂದು ಒಳ್ಳೆ ಲೆವೆಲ್ ಜಾಗಕ್ಕೆ ಬೀಳುತ್ತೆ. ಆಮೇಲೆ ಅದನ್ನು ತುಂಬ್ಕೊಂಡು ಬರ್ತಾರೆ. ಅದಕ್ಕೆ ನಾವು ಕರಡಿ ಅಂತ ಹೆಸರಿಟ್ಟಿದ್ದು, ಅದಕ್ಕೆ ಈಗ ಬಬ್ರುವಾನ ಅಂತ ಹೆಸರಿಟ್ಟಿದ್ದಾರೆ.
ಈಗ ಬಬ್ರುವಾನ.
ದೇಹ ಭಾರಿ ದೊಡ್ಡದು, ಆದರೆ ಕೋರೆ ಚಿಕ್ಕದು. ಅದರದ್ದು ಈಗ ಜೀವಾವಧಿ ಶಿಕ್ಷೆಗೆ ಸಿಕ್ಕೆ ಹಾಕ್ಕೊಂಡು ಆಯ್ತದು. ಚಂದ ಕಾಡಲ್ಲಿ ಇದ್ದ ಆನೆ ಈಗ ಜೈಲಲ್ಲಿದ್ದಾನೆ. ಏನೇ ಆಗಲಿ ಆನೆನೂ ದಸರಕ್ಕೆ ಹೋಗಲಿ, ಒಳ್ಳೆ ನಡತೆ, ಅದರ ಒಳ್ಳೆ ನಡತೆಯಿಂದ ಅದು ಹೆಸರಾಗಲಿ.
ಸರ್, ಇವತ್ತು ನೋಡಿದ್ರಲ್ಲ ಹೇಗಿತ್ತು ಇವತ್ತು?
ಇವತ್ತು ಅವನಷ್ಟಕ್ಕೆ ಅವನು ನಿಂತ್ಕೊಂಡು ಮಣ್ಣು ಹಾಕ್ಯಂತ ಇದ್ದ ಮೈ ಮೇಲೆ. ಆದರೆ ಆನೆಗಳಿಗೆ ನೆನಪಿನ ಶಕ್ತಿ ಜಾಸ್ತಿ. ಏನೇ ತಿದ್ದಿ ಏನೇ ಮಾಡಿರೋ ಅದು ಹಳೆಯ ಅದರ ಒಳ್ಳೆಯ ಘಟನೆಗಳನ್ನ ಯೋಚನೆ ಮಾಡ್ಕೊಂಡು ಮನಸ್ಸಲ್ಲೇ ಖುಷಿ ಪಡ್ತಾ ಇರ್ತದೆ.
ಇನ್ನೊಂದು ನೀವು ಆನೆ ನೋಡಿದ್ರ ಸೀಗೆ ಗುಡ್ಡನೂ ಅಲ್ಲೇ ಇದ್ದ ಪಕ್ಕದಲ್ಲಿ, ನಿಮ್ಗೇನ್ ಅನ್ಸು ಸೀಗೆ ಗುಡ್ಡ ನೋಡಿದಾಗ?
ಅದು ಒರಿಜಿನಲ್ ಸೀಗೆ ಗುಡ್ಡ ಅಲ್ಲ, ಅದು ಡೂಪ್ಲಿಕೇಟ್ ಸೀಗೆ ಗುಡ್ಡ. ಅದೊಂದು ಏನು ಲೆಕ್ಕಕ್ಕಿಲ್ಲದ ಆನೆ. ಒಂದು ಆನೆ ಹಿಡಿಬೇಕಿತ್ತು, ಆ ಪಾಪದೊಂದು 23 ವರ್ಷದ ಆನೆ ಹಿಡಿದ್ರು. ಆ ಆನೆ ಹೋಗಿ ಒಂದು ಕೆಸರಿ ಒಳಗೆ ಬಿದ್ದಿತ್ತು. ಇನ್ನೇನು ಸ್ವಲ್ಪ ಹೊತ್ತು ಹೋಗಲಿಲ್ಲ ಅಂದರೆ ಅದು ಕೆಸರಿಗೆ ಸಿಕ್ಕಂತ ಸತ್ತೋಗ್ತಿತ್ತು. ಅಷ್ಟೊತ್ತಿಗೆ ಬೇಗ ಹೋಗಿ ನಮ್ಮ ಅಭಿಮನ್ಯು ಆನೆ ಎಲ್ಲ ಸೇರಿ ಅದನ್ನ ಎಳೆದಾಕಿರು. ಅದೊಂದು ಆನೆನೇ ಅಲ್ಲ, ಅದನ್ನ ಬಿಟ್ಟು ಓಡಿಸೋದು ಒಳ್ಳೇದು ಇವರು. ಅದು ಯಾವುದಕ್ಕೂ ಪ್ರಯೋಜನಕ್ಕಿಲ್ಲದ ಆನೆ. ಅದು ಎಂತಕ್ಕೆ ಸುಮ್ಮನೆ ಅದು ದಂಡಕ್ಕದು. ಆ ಇಷ್ಟೊಂದು ಒಳ್ಳೊಳ್ಳೆ ಈ ಗಟ್ಟಿಮುಟ್ಟಾದ ಆನೆಗಳಿರ್ಬೇಕಾರೆ ಅದಕ್ಕೆ ಯಾಕೆ ಸರ್ಕಾರ ಹಣ ಖರ್ಚು ಮಾಡಬೇಕು ಅಂತ ನಾಗರಹೊಳೆಗ ಇಲ್ಲ ಬಂಡೀಪುರಕ್ಕೆ ಬಿಟ್ಟು ಓಡಿಸೋದು ಒಳ್ಳೇದು. ಅದು ಭವಿಷ್ಯದ ಆನೆನೂ ಅಲ್ಲ, ಅದು ಸುಮ್ಮನೆ ಅದನ್ನ ಆನೆ ಯಾಕೆ ಅದಕ್ಕೆ ಹಣ ಖರ್ಚು ಮಾಡಬೇಕು? ಅದು ಒರಿಜಿನಲ್ ಸೀಗೆ ಗುಡ್ಡ ಅಲ್ಲ, ಸುಮ್ಮನೆ ಸುದ್ದಿ ಹಬ್ಸಿರು.
ಸೊ ಸುಮ್ಮನೆ ಇದು ಅಂತೀರಾ. ಸೊ ಒಟ್ಟು ಎರಡು ಇವತ್ತು ಆರಾಮಾಗಿ ಸ್ವಚ್ಛಂದವಾಗಿದ್ದು ಇವತ್ತು.
ಹೌದು.